ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ 8:18 ನಿಮಿಷ ಆಗೈತೆ ನೋಡಿ, vlog ಚಾಲು ಮಾಡಕತ್ತೀನಿ. ಅಂಗಳ ಕಸ ಗುಡ್ಸೀನಿ ರೀ, ರಂಗೋಲಿ ಹಾಕೀನಿ. ಹಾಕೇರಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ವಿಡಿಯೋ ಎಲ್ಲ ತೆಗೆದ ಏನೋ ಏನಿಲ್ಲ ರೀ ಸ್ನೇಹಿತರೆ. ಶ್ರವಣ್ ಕುಮಾರ ಕಸ ತುಂಬಿಕೊಟ್ಟೆ ಚೆಲ್ಲಾಕ ಹೋಗ್ಯಾನ, ಇನ್ನೂ ಬಂದಿಲ್ಲ ಅವನು ಕೂಡ. ನೋಡಿ ಎಲ್ಲ ಮನೆ ಕ್ಲೀನ್ ಆಗೈತ್ರಿ, ಕಾಣ್ತಿರ್ಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡೆ ನಾನು ಕೆಲಸ ಮಾಡೋದು ನೋಡಿ. ಇವತ್ತು ಏಳೋದು ಲೇಟ್ ಆಯ್ತು ರೀ, ಅದಕ್ಕೆ ಬಡ ಬಡ ಕಸ ಗಿಸ ಗುಡಿಸ್ಕೊಂಡು ಬಟ್ಟೆ ಹಂಗೆ ಬಿದ್ದಿದ್ದು ರೀ ನಿನ್ನೆ ಮಡ್ಚು ಅಷ್ಟು ಬಟ್ಟೆ ಮಡ್ಚ್ಕೊಂಡೆ, ಉಸು ಹಾಸಿಗೆ ಮಡ್ಚಿದೆ ನೋಡಿ. ಎಲ್ಲ ಕ್ಲೀನಾಗಿ ಸ್ನೇಹಿತರೆ ಕಾಣ್ತಿರ್ಬೇಕು. ಇವೆಲ್ಲ ಪ್ಯಾಕಿಂಗ್ ಹೋಗುವುದವ್ರಿ, ಒಂದು 6 ಪ್ಯಾಕಿಂಗ್ ಅದ ನೋಡಿ. ಅವರು ರೆಡಿ ಮಾಡ್ತೀನಿ. ಇವತ್ತು ಹೋಗೋದಾರ ಇವತ್ತು ಹೋಗ್ತೀನಿ, ನಾಳೆಗಾರ ಹೋಗ್ತೀನಿ ಸ್ನೇಹಿತರೆ. ಇನ್ನೊಂದಿಷ್ಟು ಆರ್ಡ್ರ್ ಯಾರು ಬಂದು ಅಂದ್ರೆ ತೊಗೊಂಡು ಹೋಗ್ಬೇಕು. ಅವು ಯಾರು ಅರ್ಜೆಂಟ್ ಮಾಡೋರಿಲ್ಲ ಸ್ನೇಹಿತರೆ, ಹಿಂಗಾಗಿ ನೋಡ್ಬೇಕು ರೀ. ಹೋಗೋದಾರ ಹೋಗ್ಲೇಬೇಕು ಇವತ್ತು. ನಿನ್ನೆ ಸೀರೆ ವಿನ್ನರ್ ಯಾರಂತ ಮಾಡಿದ್ನಲ್ಲ, ಅವ್ರದ್ದೊಂದು ಪ್ಯಾಕಿಂಗ್ ಕಳಿಸ್ಬೇಕು ರೀ. ನಾಳೆ ಕಳಿಸ್ತೀನಿ ಅಂತ ಹೇಳಿನವ್ರಿಗೆ ಫ್ರೀ ಶಿಪ್ಪಿಂಗೇ ಕಳಿಸ್ ನೋಡಿ. ಎಲ್ಲ ಕ್ಲೀನಾಗೈತೆ ರೀ. ಇಲ್ಲೊಂದು ಸ್ವಲ್ಪ ಹಿಟ್ಟು ಚೆಲ್ಲಿತ್ತು, ನೀರು ಹಾಕಿ ಒರ್ಸಿ ನೋಡಿ. ನೀನು ರೊಟ್ಟಿ ಮಾಡಿದ್ನೆಲ್ಲ, ರೊಟ್ಟಿ ಮಾಡಿದ ಅದನ್ನೆಲ್ಲ ಒರ್ಸೀನಿ, ಗ್ಯಾಸ್ ಕಟ್ಟಿ ಒರ್ಸ್ಕೊಂಡು. ಸೋಮವಾರ ಇವತ್ತು ಮೂರನೇ ಸೋಮವಾರ ತವ್ರ ಮನೆ ದೇವ್ರ ಜಾತ್ರೆ ಸ್ನೇಹಿತರೆ. ಇವತ್ತು ಹೋಗ್ಬೇಕಾಗಿತ್ತು. ಅವ್ವ ಫುಲ್ ಬೇಜಾರು ಮಾಡ್ಕೊಂಡು ಹೋದ್ಲು. ಏನವ ಎಂಥ ಹಣೆ ಬರ, ಚಂದಾಗ ನೀವು ಗಂಡ ಹೆಂಡ್ತಿ ಜೋಡಿದ್ರಂದ್ರೆ ಇಷ್ಟು ಚಿಂತೆ ಮಾಡಿದ್ರೆ ಇಷ್ಟು ಪರದಾಡ್ತಿದ್ದಿಲ್ಲಲ್ಲ ನೀವು, ಇಷ್ಟು ಕೆಲಸ ಮಾಡ್ತಿದ್ದಿಲ್ಲ ನೋಡಿ. ಪಡ್ಡು ಮಾಡಬೇಕು. ಗಂಡ ಹೆಂಡತಿ ಜೋಡಿದ್ರಂದ್ರೆ ನೀವು ಕೂಡ ಇದು ಜಾತ್ರೆ ಬರ್ತಿದ್ದೇವ, ಎಲ್ಲ ಜವಾಬ್ದಾರಿ ನಿನ್ನ ಮ್ಯಾಗ ಬಿದ್ದೈತಿ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ವನೂ ಕಣ್ಣೀರು ತೆಗೆದ್ಲು ಸ್ನೇಹಿತರೆ. ಏನೂ ಮಾಡೋಕ್ಕಾಗಲ್ಲ ರೀ, ದೈವ ಹಣೆ ಬರಕ್ಕೆ ಹೆಂಗೆ ಬರುತ್ತೆ ಹಂಗೆ ಹೋಗಲೇಬೇಕು. ಈಗ ಈ ಸತಿ ಇವತ್ತೊಂದು ಜಾತ್ರೆಗೆ ಹೋಗಿ ಕುಂತ್ನಿ ಅಂದ್ರೆ ಇವತ್ತು ಮಾಲ್ ಬರೋದೈತ್ರಿ. ಬುಕ್ ಮಾಡಿದ್ನಲ್ಲ 10 ಸೀರೆ ಬರ್ತಾವೆ ರೀ. ಮತ್ತು ಅವು 10 ಸೀರೆ ವ್ಯಾಪಾರ ಮಾಡೋದು, ಮತ್ತು 10 ಸೀರೆ ಬುಕ್ ಮಾಡೀನಿ, ಮತ್ತು ಬುಕ್ ಮಾಡ್ಕೊಳೋದು, ಮತ್ತು ಸೋಮವಾರ ಇವತ್ತು ಏಳದಲ್ಲಿ ಮತ್ತು ಊರಾಗ ಜಾತ್ರೆ ಐತ್ರಿ. ಊರಾಗ ಕೊಟ್ಟರು ಬಸವೇಶ್ವರ ಜಾತ್ರೆ ಐತೆ ಅವ್ರ ಊರಲ್ಲಿ. ಮತ್ತು ಅದಕ್ಕೂ ಹೋಗ್ಬೇಕ್ರಿ, ಅದು ಬಿಡುಗಡೆ ಇಲ್ಲ. ದ್ಯಾಮವ್ವನ ಜಾತ್ರೆ ಐತ್ರಿ, ರಘು ಕೊಂಡ ಐತಿ, ಎಲ್ಲ ಅದಾವೆ ರೀ. ಆದ್ರೆ ನನಗೆ ಹೋಗೋ ಪರಿಸ್ಥಿತಿಯಾಗ ಇಲ್ಲ ನೋಡಿ. ಜವಾಬ್ದಾರಿ ಅನ್ನೋದು ಹಂಗೆ ಕಲ್ಸುತ್ತೆ ಸ್ನೇಹಿತರೆ. ಅವ್ವ ಅದನ್ನೇ ಅಂದ್ಲು, ನಿನಗೆಂಥ ವನವಾಸವ, ಏನು ಮಾಡೋದು, ಎಷ್ಟು ಕಷ್ಟಪಡ್ತಿ, ರೆಸ್ಟ್ ಮಾಡು ಅಂತ ಬೇದಾಡ್ರಿ ಅವ್ವನು. ಅದಕ್ಕೆ ರೀ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ವಿಡಿಯೋ ಕಂಟಿನ್ಯೂ ಲೇಟಾಗಿ ಎದ್ದೀನಿ ರೀ. ಇವತ್ತು 7 ಗಂಟೆಗೆ ಎದ್ದು ನೋಡಿ, 7 ಗಂಟೆಗೆ ಎದ್ದೀನಿ ರೀ. 8 ಗಂಟೆನ್ರಾಗ ಇಷ್ಟೆಲ್ಲ ಮಾಡ್ಕೊಂಡಿನಿ. ಶ್ರಾವಣಿ ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡಾಕತ್ತಾರ ರೀ ಇವತ್ತು. ನೋಡಿ ಸ್ನೇಹಿತರೆ, ಶ್ರಾವಣಿ ಬಾಂಡೆ ತಿಕ್ಕತ್ತಾಳ. ಹಾಂ, ಇನ್ನೂ ಸ್ವಲ್ಪ ಅದಾವ ರೀ. 2 ಪುಟ್ಟೆ ನೀರು ಹಾಕೊಂಡು ತಿಕ್ಕ ಸ್ವಚ್ಛಗೆ ಅಂತೇಳಿ ಇಷ್ಟು ತಿಕ್ಕ್ಯಾಳ ನೋಡಿರಿ ಪುಟ್ಟೆನು. ನೋಡಿ ಸ್ನೇಹಿತರೆ, ಇಷ್ಟು ಬಾಂಡೆ ಇದ್ದು ತಿಕ್ಕವ, ನಾನು ಅಡುಗೆ ಮಾಡ್ತೀನಿ ಅಂತ ಏನು ತಿಕ್ಕಾಕತ್ತಾಳ. ಕ್ಲೀನಾಗಿ ತಿಕ್ಕಾಮ ತಂತಿ ತೊಗೊಂಡು ತಿಕ್ ಕೊಳ್ಯಾಕ ಒಳಗೆ ಹಾಲಿನ ಬೊಗಣ್ರಿ ಅದು. ಹಾಲಿನ ಬೊಗಣಿ ಕೆನೆಗಟ್ಟೈತಿ. ನಾನು ನಿನ್ನೆ ಹಾಲು ಮೊಸರು ಹೆಪ್ಪಾಕಿದ್ನೆಲ್ಲ ಅಂತ ತೆಗೆದು ಗುಂಡಿಗೆ ಹಾಕೀನಿ ರೀ. ಗಿಣ್ಣದ ಬೊಗಣಿ ಖಾಲಿ ಮಾಡೀನಿ, ಎಲ್ಲ ಖಾಲಿ ಮಾಡಿ ನೋಡಿ. ಸ್ವಲ್ಪ ಅದ ಸ್ನೇಹಿತರೆ, ಸ್ವಲ್ಪ ಇದ್ದು ಅಂದ್ರೆ ಮತ್ತೆ ಲೇಟ್ ಆಗಿತ್ತಂದ್ರೆ ಬಾಂಡೆ ತಿಕ್ಕಕ್ಕೆ ಹಚ್ತೀನಿ ರೀ. ಅವ್ರಿಗೂ ಒಂದು ಸ್ವಲ್ಪ ಕಲ್ಕೋತಾ ಇರ್ಬೇಕು ರೀ, ಮಕ್ಳಿಗೆ ಹಚ್ಬೇಕು ರೀ ಯಾವ್ದಾರ. ಹಂಚ್ ತಿಕ್ತಾರಮ್ಮ, ಶೇಂಗಾ ಹುರ್ಕೋತೀನಿ ಚಟ್ನಿ ಮಾಡಾಕ. ನೀರು ಕಾಸಕ್ಕೆ ಇಡ್ತೀನಿ, ಜಳಕ ಮಾಡಾಕತ್ರಿ, ಹಂಗೆ ಜಳಕ ಮಾಡಿಸ್ತೀನಿ ನಿಮ್ಮದು. ತಂತಿ ಹಚ್ಚಿ ಸಾಬೂನು ಹಚ್ಚಿ ಕಸ ತಿಕ್ಕವ ಹಂಚು.
ಬನ್ನಿ ಸ್ನೇಹಿತರೆ, ಶ್ರಾವಣಿ ಬಾಂಡೆ ತಿಕ್ತಾವ್ರಿ. ಶ್ರಾವಣಿ ಹೆಲ್ಪ್ ಮಾಡ್ತಾಳೆ, ಏನು ಹೇಳಿದ್ರು ಒಲ್ಲೆ ಅನ್ನಲ್ಲ ಸ್ನೇಹಿತರೆ, ಕೆಲಸ ಮಾಡ್ತಾಳೆ. ಅಂದಲ್ಲೇ ಆಸರ ಆಗೈತೆ ರೀ. ನಾ ಸ್ವಲ್ಪ ಇನ್ನೊಂದು 4-5 ವರ್ಷ ರೀ ನನ್ನ ಮಕ್ಳು ಹೆಲ್ಪ್ ಮಾಡ್ತಾರೆ. ನಮ್ಮ ಶ್ರಾವಣ ಒಬ್ಬ ದೊಡ್ಡವ ಆದ್ನಂದ್ರೆ ಅವನು ಕೂಡ ಹೆಲ್ಪ್ ಮಾಡ್ತಾನೆ ರೀ. ಶ್ರಾವಣ್ ಕುಮಾರ್ ಈಗ 5ರಾಗೈತೆ ರೀ. ಇನ್ನೊಂದು 4-5 ವರ್ಷ 8-9 ವರ್ಷ ಅಂದಂದ್ರೆ ಹೋಗೋದು ಬರೋದು ಗಂಡ್ಮಗ ಆತನಲ್ರಿ, ಮಾಡ್ತಾನೆ. ಆದ್ರೆ ಸ್ವಲ್ಪ ಉಡಾಳ ಅದಾನ ಅಷ್ಟೇ ರೀ, ಶಾಣೆತನ ಐತ್ರಿ ಅವು ಕೂಡ. ಸುಮ್ಮ ಇನ್ನೊಂದು ಸ್ವಲ್ಪ ದೊಡ್ಡವರಾದ್ರೆ ಅಡ್ರೆಸ್ ಬರೀದು, ಪ್ಯಾಕಿಂಗ್ ಮಾಡೋದು ಇಂಥವೆಲ್ಲ ಮಾಡಿದ್ರೆ ಎಷ್ಟು ಹೆಲ್ಪ್ ಆಗುತ್ತಲ್ಲ ಸ್ನೇಹಿತರೆ, ಹೆಲ್ಪ್ ಆಗೇ ಆಗುತ್ತೆ. ಶ್ರಾವಣ ಹೊರಗೆ ಹೋದ ಬರಲಿಲ್ಲ ನೋಡ್ರಿ, ಎಲ್ಲದ ನೋಡೋಣ ಬರ್ರಿ. ಬ್ಯಾಡ ಮುತ್ಯಾನ ಏನಾಯ್ತು ಮುತ್ಯ? ಹ್ಞೂ
ಅಂತ ಬ್ಯಾಡ ಅಂದೆ.
ಏನು ಏನು ಏನಂದ ಮುತ್ಯ?
ಪಿಳ ತೊಂಬ, ನಾ ಕೊಡ್ತೀನಿ, ತಿಂದು ಹೋಗತ್ತಂತ.
ಹ್ಞೂ ಹ್ಞೂ ಒಲ್ಲೆ ಅನ್ಬೇಕಿಲ್ಲ.
ಅಲ್ಲಂದೆ ನಾವು ಇದು ಮಾಡ್ತೀವಿ,
ಹ್ಞೂ
ನೀವು ಇದು ಮಾಡ್ಕೊಂಡಿರಿ ಅಂದೆ.
ಹುಗ್ಗಿ ಮಾಡ್ಬೇಕು ಇವತ್ತು. ಅಮ್ಮರ ಹುಗ್ಗಿ ಮಾಡ್ತಾರೆ ನೋಡಿ. ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ ಅಲ್ರಿ, ನಮ್ಮ ತವ್ರ ಮನೆ ದೇವ್ರ ಜಾತ್ರೆ ಇವತ್ತು ಹುಗ್ಗಿ ಮಾಡ್ತಾರೆ ಈ ಜಾತ್ರೆಗೆ. ಅವು ಅದೇ ಬೇಜಾರಲ್ರಿ. 3 ವರ್ಷ ಆತು ನಾ ಇಲ್ಲಿ ಊರಿಗೆ ಬಂದು ಜಾತ್ರೆಗೆ ಹೋಗಿಲ್ಲ ಸ್ನೇಹಿತರೆ, 3 ವರ್ಷನೂ ಹೋಗಿಲ್ಲ ನೋಡಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಕ್ಕ ಮುಂದೆ 2 ದಿನಕ್ಕೆ ಊರಾನ ಜಾತ್ರೆ ಇರುತ್ತೆ ರೀ. ಊರಾಗ ಒಂದು ಜಾತ್ರೆ ಇರ್ತಾ, ಗುಡ್ಡ ಜಾತ್ರೆ ಅಂತ ಮಾಡ್ತಾರೆ, ಊರಾನ ಜಾತ್ರೆ ಮಾಡ್ತಾರೆ, ಮಸ್ತ್ ಮಾಡ್ತಾರೆ ನೋಡು ಸ್ನೇಹಿತರೆ. ಮುಂದೆ ವರ್ಷಕ್ಕೆ ಹೋಗೋದಾರ ಟ್ರೈ ಮಾಡ್ಕೊಂಡು ಹೋಗಿ ಬರ್ತೀನಿ. ಇವೆಲ್ಲ ನನ್ನ ಕಷ್ಟಗಳು ಹೋಳಾಗಿ ಒಂದು ಸ್ವಲ್ಪ ಸಮಯ ಸಿಕ್ತಂದ್ರೆ ಹೋಗಕ್ಕೆ ಬೇಸ್ರಿ. ಜಾಬ್ ಶ್ರಾವಣಿ ಒಂದು 18,000 ರೂಪಾಯಿ ಸಾಲಿ ತುಂಬಿನಿ, 2,000 ರೂಪಾಯಿ ಬುಕ್ಕಿಗೆ ತುಂಬಿನಿ, ಮತ್ತು 1500 ಬಟ್ಟೆಗೆ ರೀ. ನಾ ತುಂಬಿಲ್ಲ ರೀ, ತುಂಬಬೇಕು. ಮತ್ತು ಆ ಕಡೆ ಈ ಕಡೆ ಹೋಗು ಬರೋ ಖರ್ಚು ಇರ್ತಾವೆ ರೀ. ಇವೆಲ್ಲ ಬಟ್ಟೆ ಮೇಲೆ ಹಾಕೀನಿ ರೀ, ಅದೊಂದು ಸಾಲ ಹಂಗೆ ಕುಂತೈತೆ ರೀ. ಅದನ್ನ ಸ್ವಲ್ಪ ವರ್ಕೌಟ್ ಮಾಡ್ಕೊಂಡ್ನಂದ್ರೆ 18,000 ರೂಪಾಯ್ದು ಬಟ್ಟೆ ರೊಕ್ಕ ಗಂಟು ಒಳಗೆ ಕೂಡ್ಸಿದ್ನ ಲಾಭ ಏನು ಬ್ಯಾಡ್ರಿ. ಗಂಟು ಕೂಡ್ಸಿದಂದ್ರೆ ನಾನು ಮಾಲು ತರಕ್ಕೆ ಈಜಿ ಆಗತ್ತೆ ರೀ. ಮತ್ತು ಸಾಲ ಅನ್ನೋದು ಇರಲ್ಲ. ಒಂದು 20,000 ರೂಪಾಯಿ ಸಾಲ ಐತೆ, ಏನೂ ಮಾಡೋಕ್ಕಾಗಲ್ಲ, ಇರಲೇಬೇಕು ರೀ. ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡಾಕತ್ತೀನಿ ರೀ. ಈಗ ಒಂದು 5,000 ರೂಪಾಯಿ ಕಳ್ದೀನಿ ರೀ. ಇನ್ನೊಂದು 15,000 ಐತಿ. ಆ ಕಡೆ ಒಂದು 15,000 ಅಲ್ಲಿ ಬ್ಯಾಂಕ್ನ್ಯಾಗ ರೀ 15,000, 30,000 ತಗೊಂಡಿದ್ದೆ, 15,000 ಕಳ್ದೀನಿ ರೀ. ಇನ್ನೊಂದು 15,000 ಇದೆ, ಕಳಿತೀನಿ ರೀ ಹೆಂಗಾರ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟು ಇತ್ತಂದ್ರೆ ನಾನು ಹೀಗೆ ಬೆಳಿತೀನಿ. ಮತ್ತು ಒಂದಿಷ್ಟು ವಾಟ್ಸಪ್ ಮೆಸೇಜ್ ಬಂದು ಭಾಳ ಬರಾಕತ್ತ ಸ್ನೇಹಿತರೆ, ಅದ್ರ ಬಗ್ಗೆ ಒಂದು ವಿಡಿಯೋನೇ ಮಾಡ್ತೀನಿ ನಾನು. ಯಾಕಪ್ಪ ಇವ್ರು ಇಷ್ಟು ಥರ ಕಾಡ್ತಾರೆ, ನಾನು ಸಾಯ್ದ್ರಂತ ಅವ್ರಿಗೆ ಏನು ಸಿಗುತ್ತೆ ನೋಡಿ. ಇದು ಒಂದೇ ಕಮೆಂಟ್ ಅಲ್ಲ ಸ್ನೇಹಿತರೆ. ಮಾಡ್ಕೊಂಡು ತಿಂದ್ರೆ ಮಂದಿ ಕಾಟ, ಬೇಡ್ಕೊಂಡು ತಿಂದ್ರೆ ನಾಯಿ ಕಾಟ ಅಂತೇಳಿ ನಾವು ಮಾಡ್ಕೊಂಡು ತಿಂದರು ಯಾರು ವಿಚಾರಕ್ಕೆ ಹೋಗ್ಲಾರ ಮಾಡ್ಕೊಂಡು ತಿಂದರು ಮಂದಿ ಇಷ್ಟು ಕಾಡ್ತಾರೆ ಕಾಡ್ರಿ. ಅದು ಹಂಗೆ ಅವು ಆನೆ ಮನ ನಾಯಿ ಬೊಗಳ್ತದಂತ, ಶ್ವಾನ ಹಂಗೆ ಹೋಗ್ತಂತ ಹಂಗೆ ಸ್ನೇಹಿತರೆ. ಅದು ತಲೆ ಕೆಡ್ಸೋನಲ್ಲ ನಾನು, ಅದ್ರ ಬಗ್ಗೆ ಒಂದು ವಿಡಿಯೋನೇ ಮಾಡ್ತೀನಿ ರೀ. ತಪ್ಪು ಯಾವುದು ಸರಿ ಯಾವುದು ನೀವೇ ಹೇಳ್ರಿ. ನಾನೇನು ಇದು ಮಾಡೋಕ್ಕಾಗಲ್ಲ. ಆ ಆರ್ಡ್ರು ಭಾಳ ಬರಾಕತ್ತಾವ ಸ್ನೇಹಿತರೆ, ಹೊಟ್ಟೆ ಕಿಚ್ಚು ಅವರಿಗೆ. ಆರ್ಡ್ರು ಬರಾಕತ್ತಾವು, ವಿಡಿಯೋ ಓಡಾಕತ್ತಾವು, ಪೇಮೆಂಟನ್ನು ಆಗುತ್ತಾ ಈ ತಿಂಗಳು ಆಗ್ತಿರ್ಬೇಕು ಅವ್ರ ಪೇಮೆಂಟನ್ನು ಹೇಳ್ರಿ. ಪೇಮೆಂಟ್ ಆಗುತ್ತೆ ಸ್ನೇಹಿತರೆ. ಈ ತಿಂಗಳು 21, 26 ಅಂತ ಕೊಟ್ಟಾರ. ಇದೇ ತಿಂಗಳು ರೀ, ಇವತ್ತು ತಾರೀಕು ಎಷ್ಟು 11, ಇದೇ ತಿಂಗಳು ಆಗುತ್ತೆ ರೀ. ಇನ್ನೊಂದು 10-15 ದಿನ ಆಗುತ್ತೆ ರೀ ಪೇಮೆಂಟು. ಹೊಟ್ಟೆ ಕಿಚ್ಚು ರೀ, ಹೊಟ್ಟೆ ಕಿಚ್ಚಿಗೆ ನಾಯಿ ಏನಂತಲ್ಲ ಹಂಗೆ ಐತ್ರಿ ಅದು. ಎಷ್ಟು ಹೊಟ್ಟೆ ಕಿಚ್ಚು ಪಟ್ರೆ ಪಡ್ರಿ, ನನಗೇನು ಟೆನ್ಷನ್ ಇಲ್ಲ. ನಾ ಮಾಡೋದಾಗದ ಸುಮ್ಮನೆ ಮುಂದೋಡಿ ಹೋಗ್ಬಿಡೋದು ನೋಡಿ. ನಾ ಯಾರು ಸಂತ್ಯಾಗ ಹೋಗಲ್ಲ ಸ್ನೇಹಿತರೆ, ಯಾರ ಹೆಸ್ರು ತೆಗಿಯಲ್ಲ ಹೊಡಿತಿರಲ್ಲ, ನನ್ನ ಕೆಲಸ ಆಯ್ತು ನಾನಾಯ್ತು ಇರ್ತೀನಿ. ಯಾರ ಹೆಸ್ರು ತೆಗಿಯೋಕ್ಕಲ್ಲ, ಆದ್ರೆ ನನ್ನ ಸಂಟ್ಯಾಗ ಬಂದವ್ರು ಬಿಡಕ್ಕೆ ಹೋಗಲ್ಲ ಸ್ನೇಹಿತರೆ. ಅದನ್ನು ಬಿಡೋದಿಲ್ಲ ರೀ, ಅಷ್ಟು ಸುಲಭ ಬಿಡಲ್ಲ. ಅದು ಏನು ಮಾಡ್ಬೇಕಂತ ವಿಚಾರ ಮಾಡಾಕತ್ತೀನಿ. ಅವು ಕಮೆಂಟ್ಗಳೆಲ್ಲ ಹಾಗೆ ಓದಾಕತ್ತೀನಿ. ಯಾಕಂದ್ರೆ ಡೈರೆಕ್ಟಾಗಿ ಯೂಟ್ಯೂಬ್ ಬಂದು ಕಮೆಂಟ್ ಹಾಕೋದು ಆಗೋವಲ್ರಿ ಅವ್ರಿಗೆ. ಯೂಟ್ಯೂಬ್ನೇ ಹಾಕ್ಯಾರ ಎಲ್ಲರೂ ನೀವು ವ್ಯೂವರ್ಸ್ಗಳು ಪ್ರೀಡ್ ತೊಗೋತೀರ ಅಂತೇಳಿ ವಾಟ್ಸಪ್ ಮೆಸೇಜ್ ಮಾಡಾಕತ್ತಾರ. ನನಗೆ ಒಬ್ಬಾಕಿಗೆ ಗೊತ್ತಾಗಬೇಕಲ್ಲ ಅಂತ ಮಾಡಾಕತ್ತಾರ. ನಾನು ಒಬ್ಬಾಕಿ ಯಾಕೆ ಗೊತ್ತು ಮಾಡ್ಕೋಬೇಕು? ನಿಮಗೂ ಎಲ್ಲ ಗೊತ್ತು ಮಾಡಿಸ್ತೀನಿ ಸ್ನೇಹಿತರೆ, ನಿಮಗೂ ಗೊತ್ತಾಗಬೇಕದು. ಯಾರು ಏನು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ನನ್ನ ವ್ಯೂವರ್ಸ್ಗಳು ಎಲ್ಲ ಗೊತ್ತಿರುತ್ತೆ ಹೆಂಗೆ ಏನು ಅನ್ನೋದು. ಅದಕ್ಕೆ ನಿಮಗೂ ತಿಳಿಲದು ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅನ್ಕೊಂಡೇನಿ ರೀ. ಮಾಡಿ ಹಾಕ್ಲೋ ಬ್ಯಾಡೋ ಅಂತ ನೀವು ಹೇಳ್ರಿ, ಕಮೆಂಟ್ ಹಾಕಿ. ನಾನು ನೀವು ಇವತ್ತು ಈ ವಿಡಿಯೋ ಕಮೆಂಟ್ ಹಾಕಿ ಮಾಡಿ ಅಕ್ಕ ಅದು ಏನೈತೆ ನೋಡೋನು, ಯಾರು ಅದಾರ ಅವರು, ನೀವು ನಿಮ್ಮ ಗುಣ ಇರ್ತೀವಿ ಅಂತಂದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಅವ್ರು ಸಣ್ಣ ಸಣ್ಣ ಮಾತು ಮಾತಾಡಿಲ್ಲ ಸ್ನೇಹಿತರೆ, ಬಟ್ಟೆ ವ್ಯಾಪಾರ ಏನೇ ಮಾತಾಡ್ಯಾರ ಮತ್ತು ಹಿಂಗೆ ಒಂದೇ ಥರ ಮಾತಾಡಿಲ್ರಿ. ಅದನ್ನು ಹೇಳ್ತೀನಿ ಸ್ನೇಹಿತರೆ. ನೀವು ವಿಡಿಯೋ ಮಾಡ್ಬೇಕಾ ಮಾಡಬಾರ್ದು ಅನ್ನೋದು ಹೇಳಿ ಹಂಗೆ ನಾ ಮಾಡ್ತೀನಿ ರೀ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ ಅವ್ರ ಜಾಗಕ್ಕೆ ಮಾಡಿಸಿ. ಶ್ರಾವಣಿಗೂ ನೀರು ಕಾಸಾಕ ಇಟ್ಟಿನಿ ಜಾಕಕ್ಕೆ. ಆಗ ಇಲ್ಲಿ ಶೇಂಗಾ ಹುರ್ಕೊಂಡೀನಿ ರೀ ಚಟ್ನಿ ಮಾಡಕ್ಕೆ. ಪಡ್ಡಿ ಹಿಟ್ಟಿನ ರೆಡಿ ಆಗೈತೆ ರೀ. ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಸೋಡಾ ಪುಡಿ ಹಾಕ್ಬೇಕು. ಒಂದು ಸ್ವಲ್ಪ ಗಂಟೆ ಗಂಟೆ ಆಗೈತೆ ರೀ. ಯಾಕನ ಅದು ಅವಲಕ್ಕಿ ಮಿಕ್ಸರ್ಗೆ ಹಾಕಿ ಕುಗ್ಸಿನಲ್ರಿ, ಅದೇ ನೋಡಿರಿ, ಅದು ಅವಲಕ್ಕಿದ ರೀ ಬಡತ. ಅದು ಒಂದಿಟ್ಟು ಗಂಟು ಹೊಡಿಬೇಕು ನೋಡಿರಿ, ಹಿಂಗೆ ಗಂಟು ಹೊಡ್ಕೊಂಡು ಹೋಗುತ್ತೆ. ಅವಲಕ್ಕಿ ಸಣ್ಣ ಭಾಳ ಆಗೈತಲ್ರಿ, ಇದಾಗೈತಿ. ಪಡ್ಡು ಮಾಡಂತಾರೆ, ದೋಸೆ ಮಾಡಂತಾರೆ, ಕೇಳಬೇಕು ಸ್ನೇಹಿತರೆ, ಕೇಳಿ ಮಾಡ್ಬೇಕ್ರಿ. ಶ್ರಾವಣಿ ಪಡ್ಡು ಮಾಡ, ದೋಸೆ ಮಾಡಮ್ಮ.
ಪಡ್ಡು.
ಹಾಂ ಮಾಡ ತಿಕ್ಕೊಂಬನ್ಯಮ್ಮ.
ಪಡ್ಡು. ಬಾಯ್.
Thank you ಮಗಳೇ. ನೋಡಿ ಕ್ಲೀನಾಗಿ ತಿಕ್ತಾರೆ ಹಂಗೇನಿಲ್ಲ ಸ್ನೇಹಿತರೆ.
ಮಮ್ಮಿ.
ಆಕಿ ವಯಸ್ಸು ಎಟ್ಟು, ಮಾತು ಎಟ್ಟು, ಎಷ್ಟು ನೋಡಿ ನಾ ತಿಕ್ಕದ ತಿಕ್ಕ್ಯಾರ, ಎಷ್ಟು ಕ್ಲೀನಾಗಿ ನೋಡಿರಿ ನೀವೇ ನೋಡಿರಿ. ಮಕ್ಳಿಗೆ ಹಚ್ಬೇಕ್ರಿ. ನಾನು ಯಾವತ್ತೂ 2-3 ಬಾಂಡೆ ಇತ್ತು, ಇವತ್ತು ಭಾಳ ಆಗ್ಯಾವ್ರಿ. ನಾ ಭಾಳ ರೀ ಸ್ವಲ್ಪ ಸ್ವಲ್ಪ ಹಚ್ಬೇಕ್ರಿ. ಮಕ್ಕಳು ಒಮ್ಮೆ ಭಾಳ ಕೊಟ್ರೆ ಅವಕ್ಕೆ ಗೊತ್ತಾಗಲ್ಲ. ಸ್ವಲ್ಪ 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 ಹೋಗಿ ಭಾಳ ಮಾಡ್ಬೇಕ್ರಿ. ತಿಕ್ತಾರೆ ಅವರು, ಕಲಿತಾರೆ. ಸ್ವಚ್ಛ ತಿಕ್ಕಿ ಅಮ್ಮ. ಹೋಗಿ ಬ್ರಷ್ ಮಾಡೋಗಮ್ಮ, ಬ್ರಷ್ ಮಾಡಿ ಬಾದಾಮಿ ತಿನ್ನು, ಖಜೂರು ತಿನ್ನು, ಜಳಕ ಮಾಡಿಸ್ತೀನಿ. ನೀನು ಬ್ರಷ್ ಮಾಡಪ್ಪ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಥರ ಇಲ್ಲಿ ಒಂದು ಕಡೆ ಪಡ್ ಮಾಡೀನಿ ರೀ, ಒಂದು ಡಬ್ಬಿ. ಇದೊಂದು ಇದ್ರಾಗ ಇಟ್ಟು ಪಡ್ಡು ಕಟ್ತೀನಿ, ಇದ್ರಾಗ ಪಡ್ಡ ಕಟ್ತೀನಿ ರೀ. ಈ ಕಡೆ ಚಟ್ನಿ ಹಾಕೋ, ಈ ಡಬ್ಬ್ಯಾಗ ಚಟ್ನಿ ಹಾಕಿ ಸ್ನೇಹಿತರೆ. ಟೈಮ್ ಆಗೈತ್ರಿ ಈಗ. ಚಟ್ನಿ ಮಾಡಿ ನೋಡಿ, ಕೈಯಾಗ ಸಿಕ್ಕಿದ್ದು ತಗೊಂಡು ದೊಡ್ಡ ಗುಂಡಿಯಾಗ ಮಾಡೀನಿ ರೀ. ಈ ಕಡೆ ಪಡ್ಡು ರೆಡಿ ಆಕತ್ತ ಸ್ನೇಹಿತರೆ. ಶ್ರಾವಣಿಗೂ ನಾಷ್ಟ ಕಾಯಿ ಕೊಟ್ಟೀನಿ ರೀ, ನಾಷ್ಟ ಮಾಡಾಕತ್ತಾಳ. ಹೆಂಗೆ ಅಮ್ಮ ಪಡ್ಡು?
ಚಟ್ನಿ ಸೂಪರಾ? ಹ್ಞೂ ಬಂದಾಕ ಉಣು ಹೋ ಬಾ ಅಮ್ಮ. ನೋಡಿ ಸ್ನೇಹಿತರೆ, ಶ್ರಾವಣಿಗೆ ರೆಡಿ ಮಾಡೀನಿ. ಬ್ಯಾಗ್ನಾಗ ಇಟ್ಟು ಕ್ಯಾರಿ ಬ್ಯಾಗ್ ಫಿಕ್ಸ್ ಮಾಡಿಬಿಟ್ಟು ನೋಡ್ರಿ, ಬ್ಯಾಗ್ನಾಗ ಹೊಲ್ಸಾಗತ್ತಂತ. ಗ್ಯಾಸ್ ಚಲೋ ಐತ್ರಿ, ಮಾಡಬೇಕು ಸ್ನೇಹಿತರೆ. ಆಕಿ ಕಳಿಸ್ತೀನಿ ರೀ, ಟೈಮ್ ಆಗೈತಿ. ಅವ್ರು ಹೆಂಗೆ ಜಾಬ್ ಮಾಡಕತ್ತ ನೋಡಿ. ಬಾ ಶ್ರವಣಕ್ಕ, ನೀನು ಟೈಮ್ ಆಗೈತೆ, ಬ್ಯಾಗ್ ಹಾಕೊಂಬಾ. ನೋಡಿ ಸ್ನೇಹಿತರೆ, ಶ್ರಾವಣಿ ಕೂಡ ಸ್ಕೂಲ್ಗೆ ಹೋದ್ಲು. ನಾನು ಸ್ವಲ್ಪ ಆಕಿನ ಅರ್ಜೆಂಟ್ ಅರ್ಜೆಂಟ್ ಕಳ್ಸಿತ್ತಲ್ಲ, ಕಳಿಸ್ಕೇರಿ ಶ್ರಾವಣನ ರೆಡಿ ಮಾಡೀನಿ ರೀ. ಶ್ರಾವಣಂದು ಜಾಕ್ ಆಗಿದ್ರೆ ಆಕಿ ಹೋಗೋರಾಗ ರೆಡಿ ಮಾಡಿದ್ದಿಲ್ಲ. ಅಂಗಿ ಇಂಬ್ರಿಕಿ ಗುಂಡಿ ಇಂಬ್ರಿಕಿ ಮುಂಬ್ರಿಕಿ ಹಾಕೋಯ್ದ, ಮತ್ತು ಸೀದಾ ಗುಂಡಿ ಹಾಕಿ ಮೇಕಪ್ ಮಾಡಿ ದೇವ್ರ ಮಾಡಿಯಪ್ಪ. ನಾಷ್ಟ ಹಾಕೀನಿ ರೀ ಸ್ನೇಹಿತರೆ, ಅವಾಗೂ ಕೂಡ ನಾಷ್ಟ ಕೊಡ್ತೀವಿ ಸ್ನೇಹಿತರೆ. ಈಗ ತಗೋ ನಾಷ್ಟ. ಚೂರು ಚಟ್ನಿ ಐತ್ರಿ, ಉಣ್ಣ.
ಚಟ್ನಿ. ಚಟ್ನಿ ಸಪ್ರೇಟ್.
ಇನ್ನೊಂದು ಸ್ವಲ್ಪ ಹಾಕ್ಲಾ? ಕಾಡಿಗೆ ಹೆಂಗೆ ಮಾಡ್ಕೊಂಡಿಯಲ್ಲ ಹೋಗ ನೋಡಿ, ರೆಡಿ ಮಾಡೀನಿ ಚಂದಾಗ. ಉಂಡ್ಯಪ್ಪ, ಹೆಂಗೈತೆ?
ಹ್ಞೂ. ಸೂಪರ್ ಐತಿ.
ಯಾರು ಮಾಡ್ಯಾರ?
ಸೂಪರ್ ಐತಿ.
ಸೂಪರ್ ಮಾಡ ಮಮ್ಮಿ.
ಹ್ಞೂ.
ನೋಡಿ ಸ್ನೇಹಿತರೆ, ನಾನು ದೋಸೆ ಪಡ್ಡು ಇಡ್ಲಿ ಅಂತ ಮಾಡ್ರೆ ತಾನೇ ಉಣ್ತಾನ್ರಿ. ನಾವು ಉಣ್ಸೋದೇ ಬೇಡ. ರೊಟ್ಟಿ ಪಲ್ಯ ಮಾಡ್ರೆ ಉಣ್ಣಲ್ರಿ, ಮೂಗೇರಿಸ್ತಾನ. ಮತ್ತು ನಾವು ಅದ್ರ ಅದ್ರ ಉಣಿಸ್ಬೇಕ್ರಿ. ಅವಾಗ ಉಣಿಸ್ಲಿಕ್ಕೆ ಉಪವಾಸ ಹೋಗ್ಬಿಡ್ತಾರೆ. ಸುಮ್ಮ ಸ್ವಲ್ಪ ತಿಂದ್ಕಿರ ಸ್ವಲ್ಪ ಬೇಕು ಸಾಕು ಬೇಕು ತಿಂದು ಹೋಗ್ಬಿಡ್ತಾರೆ ಸ್ನೇಹಿತರೆ. ಅದಕ್ಕೆ ನೋಡಿ, ರೊಟ್ಟಿ ಪಲ್ಯ ಮಾಡಿದ್ರು ಒಂದು ರೊಟ್ಟಿ ಉಣ್ಸಾರ ಬಿಡ ಸ್ನೇಹಿತರೆ. ಪಡ್ಡು ಮಾಡೀನಿ ರೀ, ಅಷ್ಟು ಉಂಡು ಹೋಗ್ಬಿಡ್ತಾರೆ ಸಾಲಿಗೆ. ಉಂಡು ಹೋತಿಲ್ಲಪ್ಪ?
ಅದೇ ಏನಮ್ಮ?
ಅದೇ ಹೋಗಿ ಬೇಡ, ತಿನ್ಬೇಡ, ಹೋಗಿ ತಳ ಬಿ ತಿನ್ಬೇಡ. ಮುತ್ಯಾದ ನೋಡ್ಕೊಂಬರ್ತೀನಿ, ಊಟ ಮಾಡ. ಇವು ನೀವು ಗುಂಡ ಕೊಟ್ಟು ಸ್ನೇಹಿತರೆ. ಶ್ರಾವಣಿದು ಮುಗೀತು, ಶ್ರಾವಣ್ ಕುಮಾರ್ದು ಮುಗೀತು. ಈ ನೆಕ್ಸ್ಟ್ ಮುತ್ಯಾದ ನೋಡಿ, ಮುತ್ಯಾಗ ಹೋಗಿ ನೋಡ್ಕೊಂಬಂದು ಪಡ್ಡು ಹಾಕೀನಿ ರೀ. ಬಿಸಿ ಬಿಸಿ ಹೋಗಿ ಪಡ್ಡು ಕೊಟ್ಟು ಬಂದೆ ಅಂದ್ರೆ ಮತ್ತು ನಾನು ಜಳಕ ಮಾಡಿ ಪಡ್ಡು ಹಾಕ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋಣ. ಸ್ನೇಹಿತರೆ, ಶ್ರಾವಣಿ ಶ್ರವಣ್ ಕುಮಾರ್ ಎಲ್ಲ ಸ್ಕೂಲ್ ಹೋದ್ರು. ಟೈಮ್ 11:30 ಆಗೈತೆ. ಬಟ್ಟೆನೂ ಒಗೆದೀನಿ. ಬಟ್ಟೆ ಒಗೆದು ಮನೆ ಎಲ್ಲ ಕ್ಲೀನ್ ಮಾಡೀನಿ ರೀ. ಸದ್ ಜಳಕ ಮಾಡಬೇಕು. ಜಳಕ ಮಾಡಕ್ಕೆ ನೀರು ಕಾಸಕ್ಕೆ ಇಡಬೇಕು. 12 ಗಂಟೆ ಆಗುತ್ತೆ ಸ್ನೇಹಿತರೆ. 12 ಗಂಟೆ 12ರ ಮ್ಯಾಗ ಬರುತ್ತೆ ರೀ ಬಸ್. ನೋಡ್ಬೇಕು ರೀ, ಕೊರಿಯರ್ ಹಾಕಕ್ಕೆ ಹೋಗ್ಬೇಕಂತ ಮಾಡೀನಿ. ಆಫೀಸ್ ಹೆಂಗೈತೆ, ಚಲೋ ಐತಿ ಇಲ್ಲ ಗೊತ್ತಿಲ್ಲ. ನೋಡಿ, ನೀರು ಬಂದಾವ ಅಂತೇಳಿ ನೀರು ತುಂಬಬೇಕಂತ ಎಲ್ಲ ತಿಕ್ಕಿದೆ. ಬ್ಯಾರಲ್ ಅಂತ ತೊಳೆದು ಸ್ನೇಹಿತರೆ, ಆದರೂ ನೀರು ಏರವಲ್ಲ ಯಾವು. ಹಿಂಗೆ ರೀ, ನೀರೊಮ್ಮೆ ಮೋಟ್ರ್ ಹಚ್ಬಿಡ್ತಾರೆ. ಮೋಟ್ರ ಕೇಳ್ತಿರ್ಬೇಕು ಇಲ್ಲಿ ಗೊಯ್ ಅನ್ನೋದು. ಸೈಡ್ ಮೋಟ್ರ್ ಹಚ್ಬಿಡ್ತಾರೆ, ನಮ್ಮ ನೀರೇ ಇರಲ್ಲ, ಒಮ್ಮೆ ಸಿಗೋದೇ ಇಲ್ಲ ಸ್ನೇಹಿತರೆ. ಏನೂ ಮಾಡೋಕ್ಕಾಗಲ್ಲ. ಅದು ಮೋಟ್ರ ಕೇಳಿದೀನಿ ರೀ ಮೊನ್ನೆ, 4900 ರೂಪಾಯಿ, 5000 ರೂಪಾಯಿ ಸನಿಯಕ್ಕೆ 5000 ರೂಪಾಯಿ ಸ್ನೇಹಿತರೆ. ಅಷ್ಟು ಅಮೌಂಟ್ ಕೊಟ್ಟು ಎಲ್ಲಿ ತೊಗೊಂಡಾಗುತ್ತೆ? ಒಂದು ಇಸ್ತ್ರಿ ತೊಗೊಳಕ್ಕಾಗಲ್ರಿ ನಮ್ಮ ಶ್ರಾವಣಿ. 3 ವರ್ಷ ಆಯ್ತು ಸ್ನೇಹಿತರೆ. ಇಸ್ತ್ರಿ ಮಮ್ಮಿ ಇಸ್ತ್ರಿ ಇವತ್ತು ನೆನಪಾಗೈತೆ. ಅದು ಇಸ್ತ್ರಿ ಒಂದು ಕೊಯ್ಲು ತೊಗೋಬೇಕ್ರಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಇಲ್ರಿ, ಇದ್ದಿದ್ರಾಗನೇ ಹೋಗೋದ್ರಿ. ಹಂಗಂದ್ರೆ ಆಕಿ ಯೂನಿಫಾರ್ಮ್ ಹೋದ ವರ್ಷ ಯೂನಿಫಾರ್ಮ್ ಇಸ್ತ್ರಿ ಹೊಡ್ಕೊ ಎಲ್ಲರೂ ನಮ್ಮ ಫ್ರೆಂಡು ಮಮ್ಮಿ ಇಸ್ತ್ರಿ ಹೊಡ್ಕೊಂಬರ್ತಾರೆ ನೋಡು ಯೂನಿಫಾರ್ಮ್ಗಳು, ನಮ್ಗೆ ಇಸ್ತ್ರಿ ಹೊಡ್ಕೊಳಕ್ಕೆ ಇಸ್ತ್ರಿನೇ ಇಲ್ಲ, ತೊಗೊಂಬಾ ಮಮ್ಮಿ ತೊಗೊಂಬಾ ಮಮ್ಮಿ ಅನ್ನಕತ್ತಾಳ್ರಿ. ಯಾವಾಗ ದೇವ್ರು ಕೂಡಿಸ್ಕೊಡ್ತಾನೆ ಯಾವಾಗಿಲ್ಲ ನೋಡು ಸ್ನೇಹಿತರೆ, ತರದಾರ ತರ್ತೀನಿ. ಅವು 1000 ರೂಪಾಯಿ ಬೀಳ್ತಿರ್ಬೇಕು ರೀ ಅಮೌಂಟು, 1000 1200 ಬೀಳ್ತಿರ್ಬೇಕು ಚಲೋ ಇಸ್ತ್ರಿ ಆದ್ರೆ. ನೋಡ್ಬೇಕು, ತರಬೇಕು ಸ್ನೇಹಿತರೆ. ಇಸ್ತ್ರಿ ಇಲ್ಲ ನನಗೆ, ಇಸ್ತ್ರಿ ತೊಗೊಂಬರ್ಬೇಕು. ಏನಾರ ಗೂಡು ಸಾಮಾನು ಇಲ್ರಿ. ಹಂಗೆಲ್ಲವೂ ಆಸೆ ಪಟ್ಟು ತೊಗೊಳಕ್ಕೆ ಹೋದ್ರೆ ಸರಿ ಇರಲ್ಲ ಸ್ನೇಹಿತರೆ. ಸಂಸಾರ ನಿಭಾಯಿಸ್ಕೊಂಡು ತೊಗೋಬೇಕಲ್ರಿ, ಜೀವನ ಎಲ್ಲ ಸಂಸಾರ ನಿಭಾಯಿಸ್ಕೊಂಡು ತೊಗೋಬೇಕು. ಇಸ್ತ್ರಿ ಅವೆಲ್ಲ ಸಿಸ್ಟಮೆಟಿಕ್ ನೋಡಿದ್ರೆ ನಡೆಯಲ್ರಿ. ನಾನು ಸಾಲಿಗೆ ಎಷ್ಟೇ ಹೇಳ್ರಿ, ಸಾಲಿಗೆ ಏನೇ ಕಮ್ಮಿ ಇರಲಿ, ನಂದು ಹೆಂಗೆ ಇರಲಿ, ನಾ ತಿನ್ನಕ್ಕೆ ಒಂದು ಕಮ್ಮಿ ಮಾಡ್ತೀನಿ, ಸಾಲಿ ತೊಗೊಂಬರ್ತೀನಿ ಸ್ನೇಹಿತರೆ. ಅಷ್ಟೇ ನನ್ನ ಜೀವನ. ನೋಡೋಣ ಸ್ನೇಹಿತರೆ, ಮುಂದೆ ಬರೋ ದಿನಗಳಲ್ಲಿ ಏನೇನು ತೊಗೊಂಡಾಗುತ್ತೆ, ಏನೇನು ಬಿಡೋದಾಗುತ್ತೆ ನೋಡೋಣ. ಇಸ್ತ್ರಿ ಆದ್ರೆ ಅವಶ್ಯಕತೆ ಇದೆ ರೀ. ಶ್ರಾವಣಿ ಸ್ಕೂಲ್ ಯೂನಿಫಾರ್ಮ್ ಬಂದು ಅಂದ್ರೆ ತೊಗೊಲೇಬೇಕಾಗತ್ತೆ ರೀ ಇಸ್ತ್ರಿ. ಇಸ್ತ್ರಿ ಒಂದು ಕೊಯ್ಲು ತೊಗೋಬೇಕು ರೀ ನೀರು ಕಾಸಕ್ಕೆ. ನೋಡಿ, ಗ್ಯಾಸಿನ ಮ್ಯಾಗ ಕಾಸ್ಕೊಳಕತ್ತೀನಿ. ಎಲ್ಲ ಕ್ಲೀನ್ ಆಗೈತೆ ನೋಡಿ ಸ್ನೇಹಿತರೆ. ಮೊಮ್ಮಕ್ಕಳು ಮುತ್ಯಂದು ಊಟ ಆಗೈತಿ, ನಂದು ಒಂದು 12 ಆಗತ್ತೆ ರೀ ಉಣ್ಬೇಕಂದ್ರೆ. ಪಡ್ ಮಾಡ್ಕೊಂಡು ತಿನ್ಬೇಕು ರೀ. ಗ್ಯಾಸಿನ ಮ್ಯಾಗ ನೀರು ಕಾಸಕ್ಕೆ ಇಟ್ಟೀನಿ. ಬನ್ನಿ ಇವಾಗ ಹೋಗಿ ಬಟ್ಟೆ ಒಣ್ಯಾಕೆ ಬರ್ತೀನಿ ರೀ. ಮ್ಯಾಕೆ ಹೋಗಿ ಒಣ್ಯಾಕೆ ಬಂದು ಮತ್ತೆ ಸಿಗ್ತೀನಿ ರೀ. ಎಲ್ಲ ಕ್ಲೀನ್ ಮಾಡೇ ಹೋಗ್ತೀನಿ ನೋಡಿರಿ. ನಾನು ಮುದ್ಯಾಕೆ ಹೋಗ್ಬೇಕಂದ್ರೆ 2 ಜಾಮೂನ್ ಪ್ಯಾಕೆಟ್ ತರ್ಬೇಕಂತ ಮಾಡೀನಿ ರೀ. 300 ರೂಪಾಯ್ದ ಅಮೌಂಟ್ ನನ್ನ ತಾಕ. 300 ರೂಪಾಯ್ದಾಗ ಎಷ್ಟು ಕೊರಿಯರ್ ಕೊಡ್ತಾವೆ ಹೋಗಲಿ. ಮತ್ತು ಉಳಿದಿದ್ದು 250 ರೂಪಾಯಿ ಹೋಯ್ತಂದ್ರೆ 2 ಜಾಮೂನ್ ಪ್ಯಾಕೆಟ್ ತರ್ಬೇಕಂತ ಮಾಡಿ. ನಾಳೆ ಇವತ್ತು ಜಾತ್ರೆ ಅಲ್ರಿ ಊರಲ್ಲಿ, ಇವತ್ತೇನ್ದ ನಮ್ಮ ಊರಲ್ಲಿ ಊರಲ್ಲಿ ಜಾತ್ರೆ ಇರ್ತೈತಿ ಬಸವೇಶ್ವರದು. ಆವಾಗ ಜಾತ್ರೆಗೆ ಮಾಡ್ಕೊಂಡ್ರೆ ಹೋದ್ರತ್ತು ಜಾಮೂನು ಮತ್ತು ಚಕ್ಲಿ ಮತ್ತು ಅಂಟು ಅದು ಮಾಡ್ಕೊಂಡು ಹೋದ್ರತ್ತ ಮಾಡೀನಿ ರೀ. ನೋಡೋಣ ಹೆಂಗಾಗತ್ತೆ. ನಾನು ಪಾರ್ಸಲ್ ಬರ್ತತ್ ಮಾಡಿದ್ದೀನಿ ರೀ. ಪಾರ್ಸಲ್ ಏನು ಮಾಡುತ್ತೆ ಅದೊಂದು ಟೆನ್ಷನ್ ಆಗಿಬಿಟ್ಟೆ ಸ್ನೇಹಿತರೆ. ಅವ್ರು ಕೂಡ ಒಂದು ಸ್ವಲ್ಪ ಮಾತಾಡಿದೆ. ಅಮೌಂಟ್ ಹಾಕೀನಿ ರೀ, ನೀವು ಹಾಕೇ ಇಲ್ರಿ ಅಮೌಂಟ್ 9000 ರೂಪಾಯಿ ಅನ್ನಕತ್ತಾರ. ಅದ ನೋಡಿರಿ, ಚೆಕ್ ಮಾಡ್ಕೋರಿ, ನಾ ಅಮೌಂಟ್ ಹಾಕಿ ನೋಡಿ ಸರ, ಹಾಕಿ ಯಾಕೆ ಸುಳ್ಳು ಹೇಳಿ ಸ್ಕ್ರೀನ್ಶಾಟ್ ಕಳಿಸ್ತೀನಿ ರೀ ಅಂತಂದೆ. ಅದೊಂದು ಟೆನ್ಷನ್ ಆಗೈತೆ. ನೋಡೋಣ ರೀ, ಅದು ಎಲ್ಲೆಲ್ಲಿ ಬರಲಿ, ನಿಮ್ಮ ಮುಂದೆ ಶೇರ್ ಮಾಡ್ಕೋತ ಹೋಗ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡೋದು ನೋಡಿ. ಮತ್ತು ಕಮೆಂಟ್ ಉಣ್ಣಾರಾದ್ರೂ ಖುಷಿ ಆಯ್ತು, ಅವ್ರಿಗೂ ಆರ್ಡ್ರ್ ಹಾಕಿ ಬರಬೇಕು ಹೋಗಿ. ಎಲ್ಲನೂ ಅವ್ರ ಆರ್ಡ್ರ್ ಇಲ್ಲಿದೆ ನೋಡಿ ಸ್ನೇಹಿತರೆ, ಮಗ್ಳ ಸೈಡ್ ಅವ್ರದ್ದು ನೋಡ್ರಿ ಇದು ಆರ್ಡ್ರು. ಇವೆಲ್ಲ ಮೊದಲು ನನ್ನ ರೀ ಆರ್ಡ್ರ್. ಇವು 5 ಆರ್ಡ್ರ್ ಅದ ಈ ಕಡೆ, ಇದು ಒಂದು ಸೈಡಿಗೆ ಮಗ್ಲು ನೋಡಿ ಅವ್ರದ್ದು ಆರ್ಡ್ರು. ಹಂಗೆ ಫೋನ್ ಹತ್ತದ ಬಿಡ್ರಿ ಆ ಊರ ಹೆಸ್ರದೆಲ್ಲ. ಮತ್ತೆ ಸಿಗ್ತೀನಿ ಬನ್ನಿ, ನಿಮ್ಗೆ ಬಟ್ಟೆ ಒಣ್ಯಾಕೆ ಬರ್ತೀನಿ ರೀ. ಅದೇ ಒಂದು ಟೆನ್ಷನ್ ಆಗೈತಲ್ಲ ರೀ, ಬಟ್ಟೆ ರೊಕ್ಕ ಅಮೌಂಟ್ ಹಾಕಿಲ್ಲ ಹಾಕ್ಯಾರಂದ್ರೆ ಕೇಳ್ತೀನಿ ರೀ. ಫೋನ್ ಹಚ್ಚಿ ಅಲ್ಲೆಲ್ಲ ಚೆಕ್ ಮಾಡ್ಕೋತಾರೆ, ಸ್ವಲ್ಪ ಕನ್ಫ್ಯೂಸ್ ಆಗಿರ್ತೈತೆ ನೋಡ್ರಿ ಅಣ್ಣ ಅಂತ ಏನು ರೀ. ಹ್ಞೂ ಅಂದಾರ. ನೋಡೋಣ ಸ್ನೇಹಿತರೆ ಏನು ಹೇಳ್ತಾರೆ ನೋಡಿ. ಸ್ನೇಹಿತರೆಲ್ಲ ಬಟ್ಟೆ ಒಣ್ಯಾಕೆ ಬಂದೆ, ನೀರು ಕಾಯಕ್ಕೆ ಇಟ್ಟೀನಿ, ತಲೆ ತೊಳ್ಕೊಬೇಕ್ರಿ. ಇವತ್ತು ರಾಯರ ಪೂಜೆ ಇದೆ. ನನಗೆ ಗೊತ್ತಿದ್ದಿಲ್ಲ ಸ್ನೇಹಿತರೆ, ಆದಷ್ಟು ನಾನು ಕ್ಯಾಲೆಂಡ್ರ್ ಹುಡ್ಕೊಂಡು ಇವತ್ತು ರಾಯರ ಪೂಜೆ ಮಾಡ್ಬೇಕ್ರಿ. ಇವತ್ತು ಸೋಮವಾರ, ಮೂರನೇ ಸೋಮವಾರ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಪುಣ್ಯಾರಾಧನೆ ಮೂರನೇ ಸೋಮವಾರ ಅಂತ ಕೊಟ್ಟಾರ ನೋಡಿ. ಅದೇ ನೋಡ್ಕೊಂಡು ಹಿಂಗೆ ತಲೆ ಬಾಚನ್ಕಿ ತೊಗೊಳಕ್ಕೆ ಬಂದೀನಿ ರೀ. ಇಲ್ಲೇ ಕಣ್ಣು ಹಾಸಿದೆ ಬಿತ್ತು. ಮತ್ತು ಮುದ್ಯಾಕೆ ಹೋಗಿ ಕ್ಯಾನ್ಸಲ್ ಮಾಡ್ಕೋತೀನಿ ರೀ. ರಾಘವೇಂದ್ರ ಪೂಜೆ ಮಾಡ್ಬೇಕಲ್ಲ, ಲೇಟ್ ಆಗತ್ತೆ. ನಾನು ರೀ ರಾಯರ ಬಗ್ಗೆ ಬಂತಂದ್ರೆ ಗುರುವಾರ ಪಾರವಾರ ನಿಧಾನ ಆಗತ್ತೆ ರೀ. ಇವತ್ತು ಮಾಡಿಬಿಡ್ತೀನಿ ಸ್ನೇಹಿತರೆ, ಗುರುವಾರ ಮಾಡ್ತೀನಿ. ಮತ್ತು ಸ್ನೇಹಿತರೆ, ಅವ್ರ ಅಂಗಡಿಯವರು ಅಮೌಂಟ್ ಬಂದಿಲ್ಲ ಅನ್ನಕತ್ತಾರ, ಏನು ಮಾಡಬೇಕು ಅಂತ ಟೆನ್ಷನ್ ಆಗಕತ್ತೈತಿ. ನೋಡ್ಬೇಕು ರೀ, ನನ್ನ ಗ್ಯಾರಂಟಿ ಇದೆಯಲ್ಲ ರೀ. ನಾನು ಫೋನ್ಪೇ ಮಾಡಿದ ಮಾತ್ರ ನಾ ಹಂಗೆ ಕ್ಯಾಶ್ ಕೊಟ್ಟು ರೊಕ್ಕ ಕೊಟ್ಟು ಸುಳ್ಳು ಹೇಳ್ಬೋದು. ಆದ್ರೆ ಅವರು ಆ ಥರ ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡಾರ. ನೋಡೋಣ ಸ್ನೇಹಿತರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡಬೇಕು. ಇವತ್ತು ಕ್ಯಾನ್ಸಲ್ ಮಾಡ್ಕೊಂಡೀನಿ ರೀ. ಆದಷ್ಟು ನಾಳೆ ಪಾರ್ಸಲ್ ತಲುಪಿಸೋಕೆ ವ್ಯವಸ್ಥೆ ಮಾಡ್ತೀನಿ. ನಿಮ್ಗೆ ಸಮಸ್ಯೆ ಬಂದೈತೆ ಇದೆ ನೋಡಿ. ಬಟ್ ಇವತ್ತು ಆರ್ಡ್ರ್ ಬರಬೇಕಿತ್ತು ನನಗೆ, ಆರ್ಡ್ರ್ ಬರ್ತಾವೆ ಇವತ್ತು ಅಂಥೇಳಿ ನಾನು ಪುಟ್ಟಕ್ಕಿಗೆ ಹೇಳೋಗ್ಬೇಕು. ಆರ್ಡ್ರ್ ಪುಟ್ಟಕ್ಕ ತೊಗೋತಾಳೆ, ನಾನು ಹೋಗಿ ಹಾಕಿ ಬರಬೇಕು ಅನ್ನೋದಿತ್ತು ರೀ.
ಅವರು ಹಿಂಗೆ ಅನ್ನಕತ್ತಾರ, ನೋಡ್ಕೋತೀನಿ ಅಂದ್ರಿ ಅಕ್ಕ, ನೋಡ್ಕೊಂಡು ಹೇಳ್ತೀನಿ ರೀ ಅಂತಂದಾರಿ. ಇನ್ನೂ ಆರ್ಡ್ರ್ ಬಂದಿಲ್ಲ ರೀ, ಇವತ್ತು ಬರ್ತಾವೆ ಏನು ಮಾಡ್ತಾವೆ ನೋಡ್ಬೇಕು ರೀ. ಮತ್ತು ಅದು ಕೇಳ್ಕೊತೀನಿ ರೀ, ಹೆಂಗೆ ಹೆಂಗೆ ಆಗತ್ತನ. ಮತ್ತು 10 ಸೀರೆ ಯಾವ ಅದು 10 ಸೀರೆ ಅದು 10 ಸೀರೆ 20 ಸೀರೆ 10 ಸೀರೆ ಅಮೌಂಟೇ ಬಂದಿಲ್ಲ ರೀ ಅನ್ನಕತ್ತಾರ. ಅದೇ ಒಂದು ಸ್ವಲ್ಪ ಬೇಜಾರು ಆಕತೈತಿ, ನೋಡೋಣ ರೀ. ಎಲ್ಲಿ ಹೋಗಲ್ಲ ರೀ, ಅಮೌಂಟು ಸಿಕ್ಕೇ ಸಿಗುತ್ತೆ, ಆದ್ರೆ ಸ್ವಲ್ಪ ಲೇಟ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಜಳಕ ಮಾಡಿ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಇವಾಗ ಊಟನೂ ಆಯಿತು, ಪೂಜೆ ಮಾಡಿಲ್ಲ. ಯಾಕಂದ್ರೆ ಪೂಜೆ ಸಂಜೆಗೆ ಹುಗ್ಗಿ ಮಾಡಿ ಅನ್ನ ಮಾಡಿ ಹುಗ್ಗಿ ಮಾಡಿ ಎಡೆ ಹಿಡಿದ್ರಾತು, ಪೂಜೆ ಸಂಜೆ ಮುಂದೆ ಮಾಡಿದ್ರಾತು. ಟೈಮ್ 1 ಗಂಟೆ ಆಯ್ತು ರೀ. ನಾ ಜಳಕ ಮಾಡ್ಬೇಕು ಹೋಗ್ಬೇಕು ಅನ್ನೋದ್ರಾಗನೇ ಬಟ್ಟೆ ಗಿರಾಕಿ ಬಂದರು. ಮತ್ತು ಪಂಚ್ ಐತಕ್ಕ ಆಮೇಲೆ ಒಯ್ತೀವಿ, ಇವಾಗ ಬ್ಯಾಡ ಅಂತ ನೋಡಿ ಅಷ್ಟು ಕಿತ್ತಷ್ಟು ನೋಡಿ ಹಂಗೆ ಹೋದ್ರು ಅವರು ಕೂಡ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ತೋರ್ಸೋದು ತೋರಿಸ್ಲೇಬೇಕಾಗತ್ತೆ, ನಮ್ಮ ಕರ್ತವ್ಯ ಅದು. ಮತ್ತು ಜಳಕ ಮಾಡಿ ಎಲ್ಲ ನೀರು ಬಂದಿಲ್ಲ ಸ್ನೇಹಿತರೆ, ನೀರೇ ಬರಲಾಗ್ಯವು ಯಾಕೋ. ನೀರು ಬಂದು ನೀರು ತುಂಬಬೇಕು, ಯಾಕೋ ಸ್ವಲ್ಪ ತಲೆ ಟೆನ್ಷನ್ ಆಗ್ಬಿಟ್ಟೈತೆ ನೋಡಿ ಅದು ಬಟ್ಟೆದು ರೀ. ಅದಕ್ಕೆ ಯಾವುದು ಮಾಡೋಕೆ ಮನಸ್ಸಿಲ್ಲ. ಊಟ ಉಂಡೆ, ಉಂಡು ಸುಮ್ಮನೆ 2 ತಾಸು ಮಲ್ಕೊಂಬಿಡ್ತೀನಿ ರೀ. ಇವಾಗ ನನಗೆ ಸ್ವಲ್ಪ ಜಡ್ಡು ಮೈ ಕೈ ನೋವು ರೀ, ಯಾಕೋ ಜಡ್ಡು ಬಂದಂಗೆ ಎಷ್ಟು ಆತು. ಫುಲ್ ಸುಸ್ತಾಕತೈತೆ ರೀ. ಸುಸ್ತು ಅನ್ನೋಕೇನು ರೀ, ಫುಲ್ ಸುಸ್ತು ಆಕತೈತಿ. ಅದಕ್ಕೆ ಅಲ್ಲಿ ಜಾತ್ರೆ ಐತಲ್ಲ, ಹುಗ್ಗಿ ಮಾಡ್ಯಾಳ ಅವ್ವಾರು. ನಾನು ರಾಯರ ಪೂಜೆ ಮಾಡಿದ್ರಾತು ಹುಗ್ಗಿ ಮಾಡಿ ಅಂತೇಳಿ ಮಾಡೀನಿ ರೀ. ಸಾಯಂಕಾಲ ಇವಾಗ 1:30 ಆಗೈತೆ ಟೈಮ್ ಈ ವಿಡಿಯೋ ಮಾಡಾಕತ್ತಿದ್ದು. ಶ್ರಾವಣ ಬಂದಾಗ ಕರ್ಕೊಂಡು ಒಂದು ತಾಸು ಮಲ್ಕೊಂಡು 3 ಎದ್ದು ಕೆಲಸ ಮಾಡ್ಕೊತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ನಾನು ಮತ್ತೆ ಎದ್ದ ಮ್ಯಾಗ ಒಳ್ಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ವ್ಯೂಸೇ ಬರ್ತಾಯಿಲ್ಲ ಯಾಕೋ, ಲೈಕೂ ಬರ್ತಾಯಿಲ್ಲ. ನೋಡೋರು ಸ್ವಲ್ಪ ಹಬ್ಬ ಅದು ಐತಲ್ರಿ, ಆ ಕಡೆ ಈ ಕಡೆ ಹಬ್ಬದಾಗ ಬಿಜಿಯಾಗಿರ್ತಾರೆ ಸ್ನೇಹಿತರೆ, ಏನೂ ಮಾಡೋಕ್ಕಾಗಲ್ಲ. ಪಾಪ ಅವ್ರದ್ದು ಮನೆ ಕೆಲಸ ನೋಡ್ಕೋಬೇಕಲ್ಲ, ನಮ್ಮದೇ ವಿಡಿಯೋ ನೋಡೋದ್ರೆ ಆಗಲ್ಲ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ರೀ. ಯಾಕೋ ತಲೆ ಭಯಂಕರ ತಲೆ ಹೊಡ್ಯಾಕತ್ತೈತೆ ರೀ ಫುಲ್. ರೊಕ್ಕ ಹಾಕೀನಿ ರೀ, ನೋಡ್ತೀನಿ ರೀ ನೋಡ್ತೀನಿ ಅಂತ ನಾ ಫೋನ್ ಹಚ್ಚಿಲ್ಲ. ಅವ್ರನ್ನ ಫೋನ್ ಹಚ್ಚಿ ಕೇಳಿ ನೆಮ್ಮದಿಯಾಗಿ ಮಕ್ಕೋತೀನಿ. ಮಮ್ಮಿ ಏನೋ ನೋಡಿ, ಏನೂ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಅದು ಹೆಂಗೆ ಏನು ಅನ್ನೋದು. ಸ್ನೇಹಿತರೆ, ಟೈಮು 6 ಗಂಟೆ ಆಗೈತಿ, ಇವಾಗ ಎದ್ದೀನಿ ರೀ. ಫುಲ್ಲ ರೆಸ್ಟ್ ಮಾಡಿ ನೋಡಿ, ಇವತ್ತು ಮಾತ್ರ ಫುಲ್ ರೆಸ್ಟ್ ರೀ. ಯಾಕಂದ್ರೆ ಈಗ ಯಾನು ರಾತ್ರಿನೂ ಜಲ್ದಿ ಮುಕ್ಕೊಳಕತ್ತೀನಿ ರೀ. ಈಗ 12ಕ್ಕಿಲ್ಲ, ಮುಂಜಾನೆ ಎಡಿಟಿಂಗ್ ಮಾಡ್ತೀನಿ ರೀ ಹೊರ್ತಾಗಿ ರಾತ್ರಿ ಜಲ್ದಿ ಮುಕ್ಕೊಳಕತ್ತೀನಿ ಸ್ನೇಹಿತರೆ. ಎಷ್ಟಂತ ಇರ್ತೈತೆ ರೀ ಮನುಷ್ಯ ಹೈರಾಣ ಆರಾಮ್ನಾರಂಗತ್ತ. ಶ್ರಾವಣಿ ಬಂದು ಎಬ್ಸಾಡ್ರಿ, ಹೌದು ಶ್ರಾವಣಿ? ಶ್ರಾವಣಿ ಬಂದು ಎಬ್ಸಾಡ್ರಿ. ಶ್ರಾವಣ ಕುಮಾರನ ಬಂದಿದ್ದ, ಅವನಲ್ಲೇ ಕರ್ಕೊಂಡ್ ಮುಕ್ಕೊಂಬಿಟ್ಟಿನಿ. ಈಗ ಅಲ್ಲಿ ನೋಡ್ರಿ, ಎದ್ದು ಅವನೇ ಎಬ್ಸಿಲ್ರಿ, ಎಬ್ಸಲ್ರಿ ಹಂಗೆ ಎದ್ದು ಹುಚ್ಚಿ ಹೋಗಿ ಚಡ್ಡಿ ಕಳ್ದು ಹೋಗೋದು ಹೊರ್ಯಾಕೆ ಹೋಗ್ಯಾನ್ರಿ, ಬೇರೆ ಚಡ್ಡಿ ಹಾಕೊಂಡವ. ಹಂಗೆ ಸ್ನೇಹಿತರೆ, ಅವ ನಾ ಮಲ್ಕೊಂಡಿರ್ತೀನಲ್ಲ, ಎಬ್ಸ್ಬಾರ್ದಪ್ಪ ಮಲ್ಕೊಂಡವ್ರನ್ನ ಅಂತಿರ್ತೀನಲ್ಲ, ಎಬ್ಸಲ್ರಿ ಅವ. ತಾನೇ ಎದ್ದಕ್ಕೆ ಅಲ್ಲಿ ಹೊರಗೆ ಹೋಗ್ಲಾಕ ಹೆಂಗೆ ಆಗೈತನ್ರಿ, ಒಂದಾಕ್ ಮಾಡ್ಯಾನ ನೋಡ್ರಿ, ಅಲ್ಲಿ ಒರೆಸ್ಬೇಕ್ರಿ ಅದನ್ನು. ಶ್ರಾವಣಿ ಬಂದು ಇವಾಗ ಎಬ್ಸ ವಿಡಿಯೋ ಚಾಲು ಮಾಡಿ. ಇಲ್ಲ ಐತೆ ಅಡ್ಗೆ ರೀ. ಅವನು ದೇವ್ರಿಗೆ ಹೋಗಿ ಬಂದೇನ್ರಿ, ಇಲ್ಲಿ ದೇವ್ರು ಒಳಗೆ ಗೊತ್ತಾವು. ತಿರುಗಿ 6 ಗಂಟೆ ಆಗ ಸ್ನೇಹಿತರೆ, ಇನ್ಮೇಲೆ ಹುಗ್ಗಿ ಅನ್ನ ಸಾರು ಎಲ್ಲ ಅಡುಗೆ ಮಾಡ್ಕೊಂಡು ಪೂಜೆ ಮಾಡ್ಬೇಕ್ರಿ. ಮುಂಜಾನೆ ಪೂಜೆ ಮಾಡಿಲ್ಲ. ಏ ಏನದು?
ಮಮ್ಮಿ, ಅದು ಇದು ದೋಡಿ.
ಯಾರು ಹೇಳ್ತಾರ? ಶಿವಮ್ಮನ್ ಮಾಡ್ಬೇಕಂತೇನ? ಏ ಹಾಯ್ ಮಾಡ್ಸಾನಿ. ಇದು ದೇವ್ರ ಒಳಗೆ ಹೊಂಟಾವ ಏನು? ಒಳಗೆ ಹೋಗಿ ಬಂದ ಈಗ ಎಲ್ಲಿ ಗುಡ್ಡಕ್ಕೆ ಹೋತಾರ? ಅಲ್ಲಿ ಹೋಗಲ್ಲ ಶಿವಮ್ಮ ಜಾತ್ರೆ ನೋಡಕ. ಮನ್ಯಾಗ ಕುಂತ ಮತ್ತೆ ವಿಡಿಯೋ ಮಾಡ್ತಾರ ರೋಡ್ ಅಂತ ತಿಳ್ಕೊತ.
ಹೋಗೋರ್ಗಿ ಹೋಗ್ಬಾರ್ದು.
ತಾನು ಹೋಗಲ್ಲ ಮತ್ತೆ.
ನೆಕ್ಸ್ಟ್ ಇಯರ್ ಹೊಂಟಾರ, ಓದ್ತೀನಿ ಅಂದ್ರೆ
ಹೋಯ್ ಬಾ.
ನಾನು ಕೈ ರಜೆ.
ಏನ್ ಮಾಡ್ಕೊಂಡಿ ಕೈ?
ಅಡಬೆ ಹೆಂಗ?
ಏನ್ ಮಾಡಿದ್ದೀಪ? ಎಲ್ಲಿ ದೇವ್ರ ಒಳಗಡೆ ನೋಡೋರ್ದಿದ ಹೋಗಿ ಸಾಮಾಡ್ ಬರ್ರಿ, ಹೋಗಿ ಬರ್ರಿ. ತಮ್ಮ ಕರ್ಕೊಂಡಾಗ ಯಾಕಡೆ ಹೋಗಿರ್ಬೇಕ ಅವ್ರು, ಹೋಗಿರ್ಬೇಕು. ಹಾಂ ಪುಟ್ಟಿ, ಅದು ಇದು ತಾನೇ ಮಾಡ್ಕೊಂಡ ಹೆಂಗೈತೆ ರಿಸರ್ವ್ ಹೆಂಗೆ? ಉಗುರು ಕಟ್ ಮಾಡ್ದಿಲ್ಲ ಒಂದು ಉಗುರು ಕಟ್ ಮಾಡ್ದಿಲ್ಲ ಮನ್ಯಾಗ? ನಮ್ಮ ಮನ್ಯಾಗ ಇಷ್ಟೊಂದು ಬರ್ಬೇಕಿಲ್ಲಿ, ನೀ ಹೇಳ್ಬೇಕಿಲ್ಲ. ಈಚೆ ಕಡೆ ಬಾ. ಅಲ್ಲ ಕುಡಿಯಾಕತ್ತೈತಿ ಮತ್ತೆ ಅದನ್ನೇ ತಗೋತ ತೆಗಿ ಸಾಕು. ಏ ನಿಂತ್ ಕುಂತಿ ತಾಮನ್ನೆಲ್ಲ ಕುಂದ್ರ ಹೊಲಸ್ನೆ ಹಂಗ ಕಸ ಹುಡುಗ ಅಮ್ಮ. ಏಯ್ ಹೋದವ್ರು ಬರಿ ಹೋರಿ.
ಬಾಯ್ ಮಾಡು ಪುಟ್ಟ, ಬಾಯ್ ಮಾಡು. ಮಾಡ್ತಿಲ್ಲ.
ಮಾಡಲ್ಲಕ್ಕಿ.
ಬಾಯ್ ಮಾಡ.
ಸ್ನೇಹಿತರೆ, ಪೂಜೆನೂ ಆಯ್ತು. ಟೈಮು 9 ಗಂಟೆ ಆಗೈತೆ ನೋಡಿ, ಲೇಟ್ ಆಯ್ತು ರೀ. ಕರೆಂಟ್ ಒಂದು ಹೋಗ್ಬಿಟ್ಟಲ್ಲ ಶ್ರಾವಣಿ, ಹಿಂಗೆ ಲೇಟ್. ಹುಗ್ಗಿ ಹೆಂಗೈತಿ? ಹಾಲು ತರಿಸ್ಬೇಕಂದ್ರೆ ಮುಂಜಾನೆ ತರ್ಸಿರ ಆತ ಅಂತ. ಈಗ ಅದಾವು, ಆಗಳ ಹೋಗಿದ್ವಲ್ಲ ಮಲ್ಲಮ್ಮರ ಮನೆ ಕುಂತಾಗ ಸ್ವಲ್ಪ ಹೊರಗೆ ಇಟ್ಟು ಕುಂತೀನಿ ರೀ. ಅನ್ನ ಸಾರು ಮಾಡಿ ಸ್ನೇಹಿತರೆ, ಹಪ್ಳಾನು ಕರಿಬೇಕಂದೆ ಕರಿಲಿಲ್ಲ. ಯಾಕಂದ್ರೆ ಮುತ್ಯಾರು ಊಟ ಮಾಡಲ್ಲ ಅಂತ. ಅಲ್ಲಿ ಜಾತ್ರೆ ಇತ್ತಂತ ಹೇಳಿದ್ನಲ್ಲ ನಮ್ಮ ಊರಲ್ಲಿ, ಅಲ್ಲಿ ಹೋಗಿದ್ರು. ಇನ್ನೂ ಬರ್ಬೇಕಿಲ್ಲ ಊರು ಕರ್ಕೊಂಡು ಅಂತಂದ ಮುತ್ತೆ ಇದ್ರೆ ಕಾಯಿ ಹೊಡ್ಕೊಂಬಂದಾರ. ನಾನೇನು ಅಲ್ಲಿ ಕಾಯಿ ಹೊಡ್ಕೊಂಬಂದಿಲ್ಲ ಸ್ನೇಹಿತರೆ. ಅದು ಅಡವ್ಯಾಗ ಐತ್ರಿ ದೇವ್ರ ಜಾತ್ರೆ. ರಾಯರ ಪೂಜೆ ಮಾಡಿ ಇವತ್ತು ರಾಯದ ಆರಾಧನೆ ಪುಣ್ಯಾರಾಧನೆ ಐತೈತ್ರಿ ಸ್ನೇಹಿತರೆ. ಒಟ್ಟು ರಾಯರ್ದ ಇವತ್ತೇನೋ ಐತೆ ಮೂರನೇ ಸೋಮವಾರ, ನನಗೆ ಗೊತ್ತಿಲ್ಲ. ಕ್ಯಾಲೆಂಡರ್ ನೋಡಿ ಪೂಜೆ ಮಾಡ್ಕೊಂಡಿನಿ. ಇವಾಗ ಪೂಜೆ ಆಯ್ತು ನೋಡಿ, ಹುಗ್ಗಿ ಮಾಡಿ ಎಡಿದಿನ ರಾಯರಿಗೆ. ರಾಯರು ನಂಬ್ರಿ, ರಾಯರು ನಂಬಿರ ಕೆಡಕಿಲ್ಲ ಸ್ನೇಹಿತರೆ. ರಾಯರು, ಮಲ್ಲಯ್ಯ, ಶ್ರೀಶೈಲ ಮಲ್ಲಯ್ಯ ಮುತ್ಯನ ನಂಬಿದವ್ರು ಯಾರು ಕೆಟ್ಟಿಲ್ಲ. ಮನೆ ದೇವ್ರನ್ನ ಎಲ್ಲ ದೇವ್ರ ನಂಬ್ರಿ, ಎಲ್ಲ ದೇವ್ರೂ ಒಳ್ಳೇದೇ ಮಾಡ್ತಾರೆ ಸ್ನೇಹಿತರೆ. ಆದಷ್ಟು ನಮ್ಗೆ ಹುಗ್ಗಿ ಒಂದು ಮಾಡಿ ನೋಡಿ. ಮತ್ತೆ ಅನ್ನ ಮಾಡ್ಬೇಕಂದೆ ಅನ್ನ ಸಾರು, ಅನ್ನ ಸಾರಿಗೂ ರೆಡಿ ಮಾಡಿದೆ ಸ್ನೇಹಿತರೆ. ಸಾರು ಬೆಳ್ಳುಳ್ಳಿ ಸುಲಿದಿದ್ದೆ, ಕೊಬ್ಬರಿ, ಶೇಂಗಾ ಎಲ್ಲ ಸಜ್ಜು ಮಾಡಿಟ್ಟಿದ್ದೆ. ಮುಂಜಾನೆ ಮಾಡಿದ್ರೆ ಅದು ಬಿಡು, ಸುಮ್ಮನೆ ಉಣ್ಣಲ್ಲ ಬಿಡಲ್ಲ ಒಗ್ಗರಣೆ ತಂದ ಮುತ್ತೆ ಅಲ್ಲಿ ಪ್ರಸಾದ ಯಾಕಪ್ಪ ಅಂತ ಮಾಡಲಿಲ್ಲ ಸ್ನೇಹಿತರೆ. ಪೂಜೆ ಒಂದು ಮಾಡ್ಕೊಂಡಿನಿ ಲೇಟ್ ಆದ್ರೆ ಅಲ್ಲಿ ಮಧ್ಯಾಹ್ನ ಫುಲ್ ರೆಸ್ಟ್ ಮಾಡಿ ನೋಡಿ, ರೆಸ್ಟ್ ಮನೆಗಂಡ ಸ್ನೇಹಿತರೆ. ಒಂದು ಸ್ವಲ್ಪ ಇವಾಗ ಮನುಷ್ಯ ಇರೋನು ಕಮ್ಮಿ ಆಕತೈತ್ರಿ. ಇಲ್ಲಿಕಂದು ಜಡ್ಡು ಸೇರತ್ರಿ, ನಿದ್ದೆ ಆಗ್ಲಿಕ್ಕಂದ್ರೆ ತಲೆನೋವು ಎದ್ದು ಬಿಡ್ತ್ರಿ. ಆ ತಲೆನೋವು ಎತ್ತಂದ್ರೆ ಯಾವ ದಗದ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಇವಾಗ ಆರಾಮ್ ನಿಧಾನಕ್ಕೆ ಹುಗ್ಗಿ ಮಾಡಿ, ನಿಧಾನಕ್ಕೆ ಪೂಜೆ ಮಾಡಿ, ಅವರಿಗೂ ಶ್ರಾವಣದ ಊಟ ಆಗೈತ್ರಿ. ಶ್ರಾವಣಿ ಉಣ್ಣಾಕತ್ತ ಸ್ನೇಹಿತರೆ. ಅದಕ್ಕೆ ಅನ್ನ ಹಪ್ಪಳ ಮುಂಜಾನೆ ಕರೆದ್ರಾತು. ಸ್ವಲ್ಪ ದೊಡ್ಡ ಬೊಗಣಿ ಐತಿ, ಹುಗ್ಗಿ ಎಟ್ಟು ಮಾಡ್ಯಾ ಅಂತಂದಿರಿ ಅಕ್ಕ. ಸ್ವಲ್ಪ ಮಾಡಿ ಸ್ನೇಹಿತರೆ. ಈಗ ನೋಡಿ, ಮಸ್ತ್ ಗಮ್ ಅಂತೈತ್ರಿ ಹುಗ್ಗಿ, ಸ್ವಲ್ಪ ಐತೆ. ಇವ ಸೊಪ್ಪು ಮುಂಜಾನೆ ಉಣ್ತಾರೆ. ಈಗ ಒಗ್ಗರಣೆ ನಾನು ರೀ ಮುತ್ಯಾಲ ಪ್ರಸಾದ ಅನ್ನ ಐತ್ರಿ. ಅದಕ್ಕೆ ನಾನು ಅನ್ನ ಸಾರು ಹಪ್ಪಳ ಏನು ಮಾಡಿಲ್ಲ, ಮುಂಜಾನೆ ಮಾಡಿದ್ರಾತು ಅಂತೇಳಿ ಎಲ್ಲ ಗ್ಯಾಸ್ ಕಟ್ಟಿ ಒರೆಸ್ಕೊಂಡಿನಿ. ಅವಿಷ್ಟು ಬಾಂಡೆ ತಿಕ್ಕೋದು ಸ್ನೇಹಿತರೆ. ಇವಿಷ್ಟು ತಿಕ್ಕೈತ್ರಿ. 9 ಆಗ್ಯಾವ ಸ್ನೇಹಿತರೆ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.
ಬಾಯ್ ಸರಿ, ಗುಡ್ ನೈಟ್.
ತಾಟಿ ಮ್ಯಾಗ ಕೂತಿ ಬಾ.